ಏನಿಲ್ಲಮ್ಮ, ಕೆಲಸ ಆಯ್ತನ?
ಹ್ಞೂ ಆಯ್ತು ನೋಡಮ್ಮ. ಮುಂಜಾನೆ ಎದ್ದು ಮೊಸರು ತಿಕ್ಕಿ ಮನೆಗೆ ಸಂದು ಎಲ್ಲ ನೀರ್ದಾಕಿ ಹೊಲಕ್ಕೋಗಿ ಕುರಿ ಕಾಯ್ದು ಬಂದು ಮತ್ತೆ ಅವಳ ಮನೆ ಬಂದು ಗಡಿ ಗಂಡಗ ಅಡಿಗೆ ಮಾಡಿಕೊಟ್ಟು ಊಟ ಬಡಿಸಿ ನಾನು ಉಂಡು ಬರತ್ಲೆ ಬೆ ರಾತ್ರಿ ಒಂಬತ್ತು ಗಂಟೆ ಆಯ್ತು ನೋಡು. ನಾಳೆ ರೊಟ್ಟಿ ಮಾಡ್ಬೇಕಲ್ಲ, ಅದಕ್ಕೆ ಅಕ್ಕಿ ಹಸ ಮಾಡಕ್ತೀನಿ ನೋಡು.
ಹೌದನ? ನಮ್ ಸರ್ಕಾರಿ ಶಾಲೆಗ ಏನ್ ಚಂದ ಕಳ್ಸಕತ್ತಾರಂತಲ್ಲವ?
ಹೂನ್ ಬಿಡ ಕಲ್ಸಕತ್ತಿದೆ, ಆದ್ರೆ ಏನ್ ಮಾಡ್ಬೇಕು, ಎಷ್ಟು ಕಳ್ಸಿದ್ರು ಉಪಯೋಗ ಹಾಕಿಲ್ಲ. ನಾ ಎಂದಾದ್ರೂ ಒಂದಿನ ಕುರಿ ಕಾಯಿ ಕಳಿಸ್ಲೇಬೇಕಲ್ಲ.
ಯವ್ವ, ಹಾಗನ್ಬಾರ್ದ, ಹುಡ್ರನ್ ಶಾಲಿ ಕಳ್ಸ್ಬೇಕ.
ಏನ್ ಮಾಡ್ಬೇಕವ, ಬರ್ತನ ಐತಿ.
ನಾ
ಅದ್ರಾಗ ನನ್ ಗಂಡ ಕಾಲ್ ಮೇ ಕಾಲ್ ಮೇಲೆ ಕಲ್ಲಕ್ಕೆ ಹೊತ್ಕೊಂಡ್ಬಿದ್ದಾನ. ಅಕ್ಕ, ಗಂಡ ಹುಡ್ಗನ ಸಾಲಿ ಕಳ್ಸ್ಕೊಂತೀನಿ, ಹೆಣ್ಣು ಹುಡ್ಗಿನ ಸ ಕುರಿಕಾಯಿ ಕಳ್ಸಿ ನೋಡಿ ಈಗ.
ನಾವು ಬಡವ್ರ, ಮತ್ತೆ ನಾವು ಶಾಲಿ ಕಳಿಸ್ತೀವಿ ಇಲ್ಲಿ ಹುಡ್ರನ್ನ.
ಹೋಲ್ ಬಿಡ್ಬೇ, ಇದ್ರ ಬಗ್ಗೆ ಏನ್ ಮಾತಾಡ್ತಾರ?
ಅಮ್ಮ, ನಾ ಶಾಲೆಗೆ ಹೋಗ್ತೀನಿ, ಹತ್ತು ರೂಪಾಯಿ ಕೊಡು ನಂಗೆ.
ಏ, ಹತ್ತು ರೂಪಾಯಿ ಇರ್ಲಾರ್ದ ಶಾಲೆ ಕರ್ಕೊಂಡ ನಾನು ಹಂಗ ಹೋಗು.
ನಾ ಶಾಲೆಗೆ ಹೋಗಲ್ಲ ನೋಡು ಮತ್ತ.
ಹಾ, ತಗಂದ್ ನಡಿ. ಒಂದ್ ರೂಪಾಯಿ.
ಶಾಲೆಗೆ ಹೋಗ್ತೀನಿ, ಬಾಯ್.
ಬಾಯ್.
ಅಮ್ಮ,
ಏನು?
ಅಮ್ಮ, ಆ ಭೂಮಿ ದಿನವಾಗಲೂ ಶಾಲೆಗೆ ಹೋಗ್ತಾಳಮ್ಮ, ನಾನು ಹೋಗ್ತೀನಮ್ಮ.
ಆ ಏನು ಶಾಲೆಗೆ ಹೋಗ್ತೀಯ? ನೀ ಶಾಲೆಗೆ ಹೋದ್ರೆ ಇಲ್ಲಿ ಕುರಿ ಕಾಯೋರು ಯಾರು? ನಿಮ್ಮ ಅಪ್ಪ ನೋಡ್ರೆ ಕಾಲ್ ಮೇಲೆ ಕಲ್ಲಕ್ಕೆ ಹೊತ್ಕೊಂಡ್ಬಿದ್ದಾನ. ಹೋಗ ಕುರಿಕಾಯಿ.
ಹೋಗ್ತೀನಮ್ಮ.
ಹೋಗ್ತೀಯಾ ಇಲ್ಲ ಬಡಗಿ ತಗೊಳ್ಳ?
ಹತ್ತು ವರ್ಷಗಳ ನಂತರ.
ಏನಿಲ್ಲ ಏನಿಲ್ಲಮ್ಮ, ನಿಮ್ಮ ಮನೆಗೆ ಜಗ್ಗು ಜನ ಬಂದಿದ್ರಿ, ಏನ್ ವಿಶೇಷತೆ?
ಹ್ಞೂ ಮತ್ತೆ ನಮ್ ಸೌಜನ್ಯಗೆ ಹದಿನೈದು ತುಂಬ ಹದಿನಾಲ್ಕು ಬಿತ್ತಲ್ಲ, ಮದುವೆ ಮಾಡ್ಬೇಕು, ಅದಕ್ಕೆ ಬಂದಿದ್ದಾರೆ ನೋಡು.
ಹೌದ್ ಹೌದಾ? ಸಣ್ಣ ಹುಡ್ರನ್ನ ಮದ್ವೆ ಮಾಡಿದ್ರಿ, ಈಗ ಬಾಲ್ಯ ವಿವಾಹ ಆಗುತ್ತೆ, ಶಾಲಿ ಕಳ್ಸ್ಬೇಕು ಹುಡ್ರನ್ನ.
ಏನ್ ಮಾಡ್ಬೇಕು, ಹೆಣ್ಮಕ್ಳನ್ನ ಮನೆ ಇಟ್ಕೊಳ್ಳೋದು ಗಂಡನ ಸೆರೆ ಕಟ್ಕೊಳ್ಳೋದು ಒಂದೇ. ಮದುವೆ ಮಾಡಿ ಕಳಿಸ್ಬಿಟ್ರೆ ನಮ್ ಜವಾಬ್ದಾರಿ ಎಲ್ಲ ಮುಗಿತೈತಲ್ಲ.
ಹಾಗಂತ ತಗಲ್ಕಂಡ್ ಬೈಗೆ ಬೀಳ್ಬಾರ್ದು ಯವ್ವ, ಸಣ್ಣ ಹುಡ್ರನ್ನ ಶಾಲಿ ಕಳಿಸ್ಬೇಕು.
ಓ ಹೋಲ್ ಬಿಡ್ಬೇ, ಹೋದ್ ಸರಿ ಕೂಡ ಹೆಂಗ ಅಂದೇನಾರ ಆತನ? ಹೋಲ್ ಬಿಡ್ಬೇ, ಇದ್ರ ಬಗ್ಗೆ ಏನು ಮಾತಾಡೋದು ಬೇಕಾಗಿಲ್ಲ.
ಬಿಡು, ನಿನಗೇನಾರ ಹೇಳ ಹೇಳೋದೇನು ಸುಮ್ಮನೆ ಇರೋದೇನು, ಎರಡು ಒಂದ.
ಅಂಚ
ಏನಮ್ಮ?
ಯಾ, ಹೋಗಿ ಮಾಸ್ತರ್ ತಕ ಹೋಗಿ ದುಡಿ ಕಾರ್ಡ್ ಪತ್ರ ಇಸ್ಕೊಂಬೋಗಪ್ಪ, ನಿಮ್ ತಂಗಿ ಮದುವೆ ಮಾಡ್ಬೇಕಲ್ಲ.
ಹಾನಮ್ಮ.
ಹೋಗ್ ಹೋಗು.
ಏನಂಜಪ್ಪ ಸಪ್ಪು ಕೊಂಟ್ಬಿಟ್ಟಿಯಲ್ಲ?
ಇಲ್ಲಣ್ಣ, ನಮ್ಮ ತಂಗಿನ ಮದಿ ಮದಿ ಮಾಡೋದಿತ್ತ, ಆಗ ಸರ್ ಎಲ್ಲಿ ಬೈತಾರ ಅಂತೇಳಿ ಆಗ ಬೇಜಾರಾಗಿ ಹೊಂಟಿದ್ನ.
ಸರ್ ನಮಗ್ ಪರಿಚಯ ಅದಾರವಾ, ಬರ್ಸ್ಕೊಡ್ತೀನಿ. ಸರ್ ನಮಸ್ತೆ ರೀ.
ಸರ್ ನಮಸ್ತೆ.
ನಮಸ್ತೆ.
ಸರ್ ನಮಸ್ತೆ.
ನಮಸ್ತೆ. ಎದಕ್ಕೆ ಬಂದ್ರಪ್ಪ? ಏನು ಕೆಲ್ಸ ಇತ್ತು?
ನಮ್ಮ ತಂಗಿದ ಮದುವೆ ಮಾಡೋದತ್ರಿ.
ಯಾರು ನಿಮ್ಮ ತಂಗಿ?
ಸೌಜನ್ಯ ರೀ.
ಸೌಜನ್ಯ ಈಗ ಎರಡು ವರ್ಷದಿಂದ ಏಳನೇ ಕ್ಲಾಸ್ ಮುಗಿಸೋಗ್ಯಾಳ, ಈಗ ಹದಿನೈದಕ್ಕೆ ಬಿದ್ದೈತಿ. ಈಗ ಮದುವೆ ಮಾಡ್ತೇನ? ಈಗ ಮದುವೆ ಮಾಡಿರ ಬಾಲ್ಯ ವಿವಾಹ ಆಕೈತಿ.
ಊರಾಗ ಅದನ್ನ ದಂಡನೆ ಹಾಕದನ್ರಿ, ಅದು ನೋಡ್ಕೊಂತಂದು ಹೇಳನ್ರಿ.
ಆತೇನು ನೋಡ್ಕೊಂತಾನ? ನನ್ನ ನೌಕರಿ ಹೋದ್ರ ಆಮೇಲೆ ಬರ್ತಾನ ಆತ. ನಾನು ದೃಢೀಕರಣ ಬರ್ಕೊಟ್ರೆ ನನ್ನ ನೌಕರಿ ಹೋಕೈತಿ, ನನ್ನ ಮೇಲೆ ಕೇಸ್ ಆಕೈತಿ. ನೀವು ಏನು ಈಗ ಹೋಗ್ಬಿಡ್ತೀರಿ, ನಾಳೆ ಬರ್ತೀರೇನು?
ಹಂಗೆ ಮಾಡ್ಬಾರ್ದು ನೋಡ್ರಿ ಸರ,
ಎದಕ್ಕೆ?
ಬಡವ್ರ ಅದಿರಿ.
ನೀವು ಬಡವ್ರಿದ್ರೆ ನಾವೇನು ಮಾಡ್ಬೇಕು? ಈಗ ಮದುವೆ ಮಾಡಬಾರ್ದು, ಅದು ಕಾನೂನು ಪ್ರಕಾರ ಕೇಸ್ ಆಕೈತಿ. ಇನ್ನೊಂದು ಮೂರು ವರ್ಷ ಬಿಟ್ಟು ಬಾ, ಬರ್ಕೊಡ್ತೀನಿ ನಾನು.
ಆಯ್ತು ಬಿಡ್ರಿ ಸರ.
ಇಲ್ಲಮ್ಮ, ಸಿಹಿ ತಗೋ. ನನ್ನ ಮಗಳು ಐ- ಬೆಂಗಳೂರಲ್ಲಿ ಐವತ್ತು ಸಾವಿರ ಸಂಬಳ ಇರುವ ಕೆಲ್ಸಕ್ಕೆ ಸೇರ್ಯಾಳ, ಗೊತ್ತ ನಿನ್ಗ?
ಏನು ಬೆಂಗಳೂರಿನಲ್ಲ ಅದು ಐವತ್ತು ಐವತ್ತು ಸಾವಿರ ಸಂಬಳ ಕೆಲ್ಸಕ್ಕೆ. ನನ್ನ ಮಗಳನ್ನು ಕೂಡ ಓದಿಸಿದ್ರೆ ಅಂತ ಕೆಲಸ ಸಿಗ್ತಿತ್ತೋ ಏನೋ. ನಾನು ಮದುವೆ ಮಾಡಿ ಕಳಿಸ್ಬಿಟ್ಟೆ. ಆಕಿ ಗಂಡ ದಿನ ಕುಡ್ದು ಬಂದು ಬೈತಾನಂತೆ. ಸಣ್ಣ ಎಲ್ಲ ದಿನ ಫೋನ್ ಹಚ್ಚಿ ಗಾಳಾಟ ಕೊಡ್ತಾಳೆ.
ಆ, ಅದಕ್ಕೆ ನಾನು ಹೇಳಿದ್ದು ಸಣ್ಣ ಹುಡ್ರನ್ನ ಓದಿಸಿ ಅವರನ್ನ ಸ್ವಾವಲಂಬಿಯನ್ನಾಗಿಡಬೇಕು.
ಯಪ್ಪೋ, ಇನ್ ಮುಂದೆ ನಾ ಮಾಡಿದ ತಪ್ಪು ಇನ್ ಮುಂದೆ ಯಾರು ಮಾಡ್ಬಾರ್ದ್ರಪ್ಪೋ.
ಇನ್ನ ಐತಿ.
ಅದಾವ್.
ನಿಮ್ಮ ಮಕ್ಕಳನ್ನು ರಕ್ಷಿಸಿ ಮತ್ತು ಹೆಣ್ಣು ಮಕ್ಕಳನ್ನು ಓದಿಸಿ.